ಎಲ್ಲರಿಗೂ ನಮಸ್ಕಾರ. Welcome back to Shilpa YouTube channel. ನಾನು ಇವತ್ತು ನಿಮಗೆ ಒಂದು ರುಚಿಕರವಾದ ಹಾಗೂ ಆರೋಗ್ಯಕ್ಕೆ ಹೆಲ್ದಿಕರವಾಗಿರುವಂತಹ ರೆಸಿಪಿಯನ್ನು ತೋರಿಸ್ತಾ ಇದ್ದೀನಿ. ಆ ರೆಸಿಪಿ ಯಾವುದೆಂದರೆ ಅದೇ ನೋಡಿ, ಹಬೆ ವಡೆ. ಈಗ ಈ ಹಬೆ ವಡೆ ಮಾಡಲು ಎರಡು ಬೌಲ್ ತೊಗರಿಬೇಳೆ, ಒಂದು ಬೌಲ್ ಕಡಲೆಬೇಳೆಯನ್ನು ಓವರ್ ನೈಟ್ ನೆನೆಯಲು ಬಿಡಬೇಕು. ನೀವು ನಿಮಗೆ ಎಷ್ಟು ಜನ ಇದ್ದೀರಾ ನೋಡಿಕೊಂಡು ಮಾಡಿಕೊಳ್ಳಿ. ಈಗ ಇದನ್ನು ಒಂದು ಮಿಕ್ಸಿ ಜಾರಿಗೆ ಹಾಕಿಕೊಂಡು ರುಬ್ಬಿಕೊಳ್ಳಿ. ತುಂಬ ನುಣ್ಣಗೆ ಇರಬಾರದು. ಒಂದು ಹದಕ್ಕೆ, ಅಂದರೆ ಈ ಹದಕ್ಕೆ ಮುಟ್ಟಿದರೆ ತರಿ ತರಿಯಾಗಿ ಸಿಗಬೇಕು, ಆ ಹದಕ್ಕೆ ರುಬ್ಬಿಕೊಳ್ಳಿ. ಆನಂತರ ಇದಕ್ಕೆ ಇದಕ್ಕೆ ಒಂದು ಬೌಲ್ನಷ್ಟು ಅಕ್ಕಿ ಹಿಟ್ಟನ್ನು ಬೆರೆಸಿಕೊಳ್ಳಿ. ಆನಂತರ ಒಂದು ಬೌಲ್ನಷ್ಟು ಸಬ್ಸಿಗೆ ಸೊಪ್ಪನ್ನು ಸಣ್ಣದಾಗಿ ಹೆಚ್ಚಿ ಸೇರಿಸಿಕೊಂಡಿದ್ದೇನೆ. ಹಾಗೆ ಒಂದು ಬೌಲ್ನಷ್ಟು ಈರುಳ್ಳಿ, ಸುಮಾರು ಮೂರರಿಂದ ಐದು ಈರುಳ್ಳಿಯನ್ನು ಸಣ್ಣದಾಗಿ ಕಟ್ ಮಾಡಿ ಇಟ್ಟುಕೊಂಡಿದ್ದೆ. ಈಗ ಅದನ್ನು ಸೇರಿಸಿಕೊಂಡೆ. ಹಾಗೆ ಅದರ ಜೊತೆಗೆ ಏಳು ಏಳರಿಂದ ಎಂಟು ಹಸಿರು ಮೆಣಸಿನಕಾಯಿಯನ್ನು ಸಣ್ಣದಾಗಿ ಹೆಚ್ಚಿಕೊಂಡು, ಈಗ ಇದಕ್ಕೆ ಸಣ್ಣದಾಗಿ ಹೆಚ್ಚಿರುವಂತಹ ಕರಿಬೇವಿನ ಸೊಪ್ಪು, ಹಾಗೆಯೇ ಇದರ ಜೊತೆಗೆ ಸಣ್ಣದಾಗಿ ಹೆಚ್ಚಿರುವಂತಹ ಕೊತ್ತಂಬರಿ ಸೊಪ್ಪು, ಇದಕ್ಕೆ ಒಂದು ಸ್ಪೂನ್ ಸೋಡಾವನ್ನು ಸೇರಿಸಿಕೊಂಡು, ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿಕೊಂಡು, ಈಗ ಇದೆಲ್ಲವನ್ನು ಚೆನ್ನಾಗಿ ಮಿಕ್ಸ್ ಆಗುವ ರೀತಿ ಕಲಸಿಕೊಳ್ಳಿ. ನೋಡಿ, ಈಗ ಎಲ್ಲ ಕೂಡ ಚೆನ್ನಾಗಿ ಮಿಕ್ಸ್ ಆಗಿದೆ. ಈಗ ಇದನ್ನು ನಾವು ಸಣ್ಣದಾಗಿ ಉಂಡೆ ಮಾಡಿಕೊಂಡು, ಈಗ ಇದನ್ನು ಇಡ್ಲಿ ಪಾತ್ರೆಯಲ್ಲಿ ಇಟ್ಟು ಸ್ವಲ್ಪ ತಟ್ಟಬೇಕು. ಮೊದಲೇ ಇದಕ್ಕೆ ಆಯಿಲನ್ನು ಹಚ್ಚಿಕೊಂಡಿರಬೇಕು. ಈಗ ಲಿಡ್ನ ಕ್ಲೋಸ್ ಮಾಡಿ ಹತ್ತು ನಿಮಿಷ ಬೇಯಿಸಿಕೊಳ್ಳಿ. ಯಾಕಂದರೆ ಎಲ್ಲ ಚೆನ್ನಾಗಿ ಬೇಯಬೇಕು ಅಲ್ವಾ, ಅದಕ್ಕೋಸ್ಕರ. ಈ ರೆಸಿಪಿ ಆರೋಗ್ಯಕ್ಕೆ ತುಂಬ ಹೆಲ್ದಿ ಕರವಾದ ರೆಸಿಪಿಯಾಗಿದೆ. ಯಾವುದೇ ರೀತಿಯಾದ ಆಯಿಲ್ ಬೆರೆಸಿಲ್ಲ, ಹಾಗಾಗಿ ತಿನ್ನುವುದಕ್ಕೂ ತುಂಬ ರುಚಿಕರವಾಗಿರುತ್ತದೆ. ಹಾಗಾಗಿ ನೀವು ಕೂಡ ನಿಮ್ಮ ಮನೆಯಲ್ಲಿ ಒಂದು ಸಲ ಟ್ರೈ ಮಾಡಿ ನೋಡಿ. ಈಗ ನಾನು ಹತ್ತು ನಿಮಿಷ ಬೇಯಿಸಿಕೊಂಡಿದ್ದೇನೆ. ಹತ್ತು ನಿಮಿಷ ಆದ ನಂತರ ನೋಡಿ, ತುಂಬ ಚೆನ್ನಾಗಿ ಬಂದಿದೆ. ನೀವೇ ನೋಡುತ್ತಾ ಇರಬಹುದು. ಈಗ ಹಬೆ ವಡೆ ರೆಡಿಯಾಗಿದೆ. ಇದನ್ನು ಚಟ್ನಿ ಜೊತೆಗೆ ತಿನ್ನಬಹುದು. ಹಾಗೆ ನೀವು ಒಂದು ಸಲ ಟ್ರೈ ಮಾಡಿ ನೋಡಿ. ನಿಮಗೆ ನಾನು ಮಾಡಿರುವಂತಹ ರೆಸಿಪಿ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳುವುದನ್ನು ಮರೆಯಬೇಡಿ. Thank you. Shilpa YouTube channel.